2025-26ನೇ ಸಾಲಿನ ಗದ್ದೆ ನಾಟಿ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರೇ ಹಾಗೂ ಆಗಮಿಸಿದಂತಹ ಎಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಕಳೆದ 4 ವರ್ಷಗಳಿಂದ ಇದೇ ಮುಳಿಯ ಕುಟುಂಬಸ್ಥರ ಸಹಕಾರದಲ್ಲಿ ಈ ಗದ್ದೆ ನಾಟಿಯನ್ನ ಮಾಡ್ತಾ ಇದ್ದೇವೆ. ಗದ್ದೆ ನಾಟಿಯನ್ನ 4 ವರ್ಷದಿಂದ ಮಾಡ್ತಾರೆ ಅಂತ ಹೇಳಿ ಆಗುವಾಗ ತುಂಬಾ ಜನರಿಗೆ IT ಏತು ಲಾಭ ಬರ್ಪುಂಡು ಅಂತ ಕೇಳ್ತಾರೆ. ಸಹಜವಾಗಿ ನಾವು ಲೆಕ್ಕಕ್ಕೆ ಸಿಗದಷ್ಟು ಲಾಭವನ್ನು ಪಡ್ಕೊಂಡಿದ್ದೇವೆ. ಹಣಕಾಸಿನ ಮೂಲದಲ್ಲೆಲ್ಲ ಅನುಭವದ ಲಾಭವನ್ನು ಪಡ್ಕೊಂಡಿದ್ದೇವೆ. ಈ ಒಂದು ಮಣ್ಣಿನ ಸೇವೆಯ ಮೂಲಕ ದೇವರ ಅನುಗ್ರಹ ಸಿಗ್ತದೆ ಅಂತ ಹೇಳುವುದಕ್ಕೆ ಕಳೆದ ವರ್ಷದ ಒಂದು ನಿದರ್ಶನವನ್ನು ನಾನು ಉಲ್ಲೇಖಿಸ್ತೇನೆ. ಕಳೆದ ವರ್ಷ ಗದ್ದೆ ನಾಟಿ ಮಾಡಿ 2 ದಿವಸದಲ್ಲಿ ಬೊಳ್ಳ ಬಂತು. ನೆರೆ ನೀರು ಇದರ ಮೇಲೆಲ್ಲ ಹಾದು ಹೋಗಿ ಆಗುವಾಗ ನಮಗೆ ಆಯಿತು, ನಾವು ನೆಟ್ಟದ್ದೆಲ್ಲ ಎದ್ದು ಹೋಗ್ತದೆ. ಯಾಕಂದ್ರೆ 2 ದಿವಸದಲ್ಲಿ ಇದು ಬೇರೆ ಕಚ್ಚುವುದಿಲ್ಲ. ಸುಮಾರು 8 ದಿವಸ ಬೇಕು ಅಂತ ಹೇಳುದು ತಿಳ್ಕೊಂಡಂತ ವಿಷಯ. 2 ದಿವಸದ ಮೇಲೆ ಬಂದಂತ ಬೊಳ್ಳ 2 ದಿವಸ ಇಲ್ಲಿ ನೀರಲ್ಲಿ ನಮ್ಮ ನೇಜಿಗಳಿತ್ತು. ಮೂರನೇ ದಿವಸ ಬಹಳ ಭಾರವಾದ ಮನಸ್ಸಿನಿಂದ ಬಂದು ನೋಡಬೇಕಾದ್ರೆ ಯಾವುದೇ ನೇಜಿಗೆ ಯಾವುದೇ ಹಾನಿ ಆಗಲಿಲ್ಲ. ನಮ್ಮ ಪ್ರಯತ್ನಕ್ಕೆ ದೇವರ ಆಶೀರ್ವಾದ ಕಳೆದ ವರ್ಷ ನಮಗೆ ನಿದರ್ಶನ ರೂಪದಲ್ಲಿ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ ಬೊಳ್ಳ ಬಂದು ಇಳಿಯುವಾಗ ಅದರ ಸ್ಪೀಡೇ ಬೇರೆ. ಆದರೆ ಕಳೆದ ವರ್ಷ ಬೇರೆ ಬೇರೆ ಕಾರಣಗಳಿಗಾಗಿ ನಮಗೆ ಫಸಲು ಸ್ವಲ್ಪ ಕಮ್ಮಿ ಇದ್ದಿರ್ಬೋದು, ಆದರೆ ಪ್ರಯತ್ನಕ್ಕೆ ಸೋಲಾಗಲಿಲ್ಲ. ಕಳೆದ 4 ವರ್ಷಗಳಲ್ಲಿ ಕೂಡ ಸುಮಾರು ವಾರ್ಷಿಕವಾಗಿ ಒಂದು 25,000 ರೂಪಾಯಿ ಶ್ರೀರಾಮ ಶಾಲೆ ಆರ್ಥಿಕವಾಗಿ ನಷ್ಟ ಮಾಡಿಕೊಂಡು ಈ ಗದ್ದೆ ಬೇಸಾಯವನ್ನು ಮಾಡ್ತಾ ಇದೆ. ವಾರ್ಷಿಕ 25,000ಕ್ಕೂ ಹೆಚ್ಚು ನಷ್ಟ ಶಾಲೆಗೆ ಬರ್ತದೆ. ಈ ಗದ್ದೆ ಬೇಸಾಯದಲ್ಲಿ ನಮಗೆ ಸುಮಾರು 13 ಕ್ವಿಂಟಾಲಿನ ಅಂದಾಜು ಭತ್ತ ಬಂದರೆ ಅದರಲ್ಲಿ 8 ಕ್ವಿಂಟಾಲ್ ಅಕ್ಕಿ ಸಿಗ್ತದೆ. ಆ 8 ಕ್ವಿಂಟಾಲಿನ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಹಾಕಿದರೆ ನಾವು ಖರ್ಚು ಮಾಡೋದರ 2 ಪಟ್ಟು ಜಾಸ್ತಿ ಇಲ್ಲಿ ಖರ್ಚಾಗ್ತದೆ. ಆದರೆ ನಮ್ಮ ಉದ್ದೇಶ ಇಷ್ಟೇ, ನಾವು ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ. ಒಂದು ಸಮಾಜಮುಖಿಯಾಗಿ ನಮ್ಮ ಭಾರತದ ಪರಂಪರೆ ಮತ್ತು ಸಂಸ್ಕೃತಿಯನ್ನು, ತುಳುನಾಡಿನ ಆಚರಣೆಗಳನ್ನು ತಿಳಿಸಿಕೊಡಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಒಂದು ಲಾಭದಾಯಕವಲ್ಲದ ಒಂದು ಶಿಕ್ಷಣ ಸಂಸ್ಥೆಯನ್ನು ನಾವು ನಡೆಸ್ತಾ ಇದ್ದೇವೆ. ಆ ಮೂಲಕ ನಮ್ಮ ಮಕ್ಕಳಿಗೆ ಭತ್ತ ಅಂದರೆ ಏನು, ಭತ್ತ ಎಲ್ಲಿಂದ ಬರ್ತದೆ, ಭತ್ತದಿಂದ ಅಕ್ಕಿ ಹೇಗಾಗ್ತದೆ, ಅಕ್ಕಿಯಿಂದ ಅನ್ನ ಹೇಗಾಗ್ತದೆ, ಅನ್ನದಿಂದ ನಮ್ಮ ಜೀವನವನ್ನು ಯಾವ ರೀತಿ ನಡೆಸಿಕೊಳ್ಳಬೇಕು, ಈ ಮೂಲಕ ಯಾರು ನಮ್ಮ ದೇಶದಲ್ಲಿ ಅನ್ನದಾತರಿದ್ದಾರೋ ಅವರಿಗೆ ಒಂದು ಗೌರವವನ್ನು ಮಗು ಎಲ್ಲಿ ಸಿಕ್ಕಿದ್ರೂ ಕೊಡಬೇಕು. ಅದು ನಮ್ಮ ಉದ್ದೇಶ, ಲಾಭದ ದೃಷ್ಟಿಯಲ್ಲ. ಅದೇ ರೀತಿ ಅನ್ನದಾತ ಮತ್ತು ನಮ್ಮ ಗಡಿ ಕಾಯುವ ಯೋಧರು ಅವರನ್ನು ಕೂಡ ಗೌರವಿಸಬೇಕು ಅಂತ ದೃಷ್ಟಿಯಲ್ಲಿ ಕಳೆದ 4 ವರ್ಷಗಳಿಂದ ಕೂಡ ಚಂದಪ್ಪಣ್ಣನನ್ನು ಕರೀತಾ ಇದ್ದೇವೆ. ಚಂದಪ್ಪಣ್ಣ ನಮ್ಮ ಊರಿನವರು, ಆದರೂ ಕೂಡ ಅವರನ್ನ ಕರೆಸಿ ಒಬ್ಬರು ಯೋಧರನ್ನು ಕೂರಿಸಿ ರೈತರನ್ನ ಗೌರವಿಸುವ ಮೂಲಕ ನಮ್ಮ ಚಿದಾನಂದರನ್ನು ನಾವು ಈ ಬಾರಿ ಪ್ರತಿ ವರ್ಷ ಕೂಡ ಯಾರೊಬ್ಬ ಅಕ್ಕಿ ಬೆಳೆಯುವಂಥ ಅಥವಾ ಭತ್ತ ಬೆಳೆಯುವಂಥ ರೈತನನ್ನ ಕರೆಸಿ ಇಲ್ಲಿ ಒಂದು ಗೌರವ ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ. ನಾವು ಬೇರೆ ಬೇರೆ ಜನರನ್ನೆಲ್ಲ ಕರೆಸಿದ್ದೆವು. ಆದರೆ ಈ ವರ್ಷ ನಮ್ಮ ಆಡಳಿತ ಮಂಡಳಿಯಲ್ಲಿ ಮಾಡುವಾಗ ನಮ್ಮ ಶಾಲೆಯ ಒಳಗೆ ಯಾರಿದ್ದಾರೆ, ನಮ್ಮ ಶಾಲೆಯ ಒಳಗೆ ಯಾರಿದ್ದಾರೆ ಭತ್ತ ಬೆಳೆಯುವಂಥವ್ರು ಅಂತ ಹುಡುಕುವ ಪ್ರಯತ್ನ ಮಾಡುವಾಗ ನಮ್ಮ ಸಂಸ್ಥೆಯಲ್ಲಿ ಸುಮಾರು 5 ವರ್ಷಗಳಿಂದ ಸಾರಥಿಯಾಗಿ ಕೆಲಸ ಮಾಡ್ತಿರುವಂತಹ ಚಿದಾನಂದರು ಭತ್ತ ಬೆಳೀತಾ ಇದ್ದಾರೆ ಅಂತೇಳಿ ಗೊತ್ತಾಯಿತು. ಅವರಿಗೆ ಸಣ್ಣ ಗೌರವ ಅರ್ಪಣೆ. ನಾವೇನು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇಲ್ಲ, ದೊಡ್ಡದಲ್ಲ, ಆದರೆ ದೊಡ್ಡ ಮನಸ್ಸಿನಿಂದ ಮಾಡಿದ್ದೇವೆ ಚಿದಾನಂದರೆ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಕೂಡ ಭತ್ತದ ಕೃಷಿಯನ್ನು ಬೆಳೆಸಿ ಮುಂದುವರಿಸಿ ಇನ್ನೊಬ್ಬರಿಗೆ ಪ್ರೇರಣೆ ಕೊಡಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಿಮ್ಮನ್ನ ಗೌರವಿಸಿದ್ದೇವೆ. ಒಟ್ಟು ಸಮಾಜಕ್ಕೆ ಬದುಕುವ ದಾರಿಯನ್ನು ಕೊಡುವಂಥ ದೃಷ್ಟಿಯಲ್ಲಿ ಈ ಮಕ್ಕಳನ್ನು ಬೆಳೆಸ್ತಾ ಇದ್ದೇವೆ. ಅದಕ್ಕಾಗಿ ಗದ್ದೆಯ ಮಹತ್ವವನ್ನು ಆಲ್ರೆಡಿ ಈಗ ನಮ್ಮ ಅತಿಥಿಗಳು ಹೇಳಿದರು, ಮಣ್ಣಿನ ಮಹತ್ವವನ್ನು. ನಾವು ಗದ್ದೆಯನ್ನು ಯಾವ ರೀತಿ ಬೇಸಾಯ ಮಾಡಬೇಕು, ಯಾಂತ್ರಿಕತಾ ಯುಗದಲ್ಲಿ ನಾವು ಯಂತ್ರ ಆಧಾರಿತ ಕೃಷಿಯನ್ನೇ ಮಾಡ್ತೇವೆ. ಆದರೆ ಮಕ್ಕಳಿಗೆ ನಾಟಿ ಮಾಡುವುದು ಗೊತ್ತಾಗಬೇಕು ಅಂತ ಹೇಳಿ ದೃಷ್ಟಿಯಲ್ಲಿ ಮಕ್ಕಳಿಗೂ ಕೂಡ ನಾಟಿ ಮಾಡಲಿಕ್ಕೆ, ನಾಟಿಯ ನಂತರ ಮಕ್ಕಳಿಗೆ ಕಳೆ ಕೀಳುವ ಸಂದರ್ಭದಲ್ಲಿ, ರಸಗೊಬ್ಬರ ಕೊಡುವ ಸಂದರ್ಭದಲ್ಲಿ, ಕಟಾವಿನ ಸಂದರ್ಭದಲ್ಲಿ ಭತ್ತವನ್ನ ಅದಕ್ಕೆ ಹೆಸರು ಕೈ ಹಾಕೋಣಕ್ಕೆ ಕೈ ಹಾಕುವ ಸಂದರ್ಭದಲ್ಲಿ ಮಕ್ಕಳನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಈ ಬಂದಂತಹ ಅಕ್ಕಿಯನ್ನ ನಮ್ಮ ಮಕ್ಕಳೇ ಊಟ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಬಂದಂತಹ ಯಾವುದೇ ವಸ್ತುವನ್ನು ಕೂಡ ಮಾರಾಟ ಮಾಡುವುದಿಲ್ಲ. ಬಂದಂತಹ ಭತ್ತವನ್ನ ಅಕ್ಕಿ ಮಾಡಿ ನಮ್ಮ ಮಕ್ಕಳು ಊಟ ಮಾಡ್ತಾರೆ. ಬಂದಂತಹ ಬೈಹುಲ್ಲನ್ನ ಒಂದು ನಮ್ಮ ದನಿಗಳಿಗೆ ಗೇಣಿ ಕೊಡ್ತೇವೆ ನಾವು. ನಮ್ಮ ಮುಳಿಯ ಕುಟುಂಬಸ್ಥರಿಗೆ ಸ್ವಲ್ಪ ಬೈಹುಲ್ಲು ಕೊಡ್ತೇವೆ. ಮತ್ತೆ ನಮ್ಮ ಊರಿನ ಗೋಶಾಲೆಗಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗಿ ಒಂದು ಅರ್ಧ ದಿವಸ ಗೋಶಾಲೆಯಲ್ಲಿ ಮಕ್ಕಳನ್ನ ಬಿಟ್ಟು ಗೋವಿನೊಂದಿಗೆ ಸಂಪರ್ಕವನ್ನು ಸಾಧಿಸುವ ದೃಷ್ಟಿಯಲ್ಲಿ ಇಲ್ಲಿಯ ಬೈಹುಲ್ಲನ್ನು ಕೂಡ ಯೋಗ್ಯ ರೀತಿಯಲ್ಲಿ ವಿನಿಯೋಗ ಮಾಡ್ತೇವೆ ಅಂತ ಹೇಳ್ತಾ, ಕಳೆದ 4 ವರ್ಷಗಳಿಂದ ನಮಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಮುಳಿಯ ಕುಟುಂಬಸ್ಥರಿಗೆ ಶ್ರೀರಾಮ ಶಾಲೆ ಮತ್ತು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸಿ ಮುಂದಕ್ಕೂ ಕೂಡ ಸಹಕಾರ ಬೇಕು. ಯಾಕಂತೇಳಿದ್ರೆ ವಿಶೇಷವಾಗಿ ನಮ್ಮ ರಾಜೇಶರು ಅದನ್ನ ದಿನ ದಿನ ಬಂದು ನೋಡಿ ಹೋಗಿ ನಮಗೆ ಮಾಹಿತಿ ಕೊಡ್ತಾ ಇರುವವರು. ಅದೇ ರೀತಿ ಇದರ ಬಹುತೇಕ ಎಲ್ಲ ಚಟುವಟಿಕೆಗಳನ್ನ ನಮ್ಮ ಶಾಲೆಯ ಪೋಷಕ ಸಂಘ ಮತ್ತು ಮಾತೃಭಾರತಿ ವಿಶೇಷವಾಗಿ ಗಮನಿಸ್ತಾ ಇರ್ತದೆ. ಒಟ್ಟು ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು, ಎಲ್ಲ ಆಡಳಿತ ಮಂಡಳಿಯವರು ಕೂಡ ಈ ಗದ್ದೆಯ ಬಗ್ಗೆ ಪ್ರಾಮಾಣಿಕವಾದ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ನಮಗೆ ಈ ವರ್ಷ ಕೂಡ ಗದ್ದೆ ಬೇಸಾಯಕ್ಕೆ ತುಂಬಾ ಸವಾಲುಗಳು, ವಿಪರೀತ ಚೌತಿಯ ಮಳೆ ಮತ್ತು ರಜೆಯ ನಡುವೆ ನಿರಂತರವಾಗಿ 5 ದಿವಸಗಳ ರಜೆ ಇದ್ರೂ ಕೂಡ ನಮಗೆ ಹೆಚ್ಚಿನ ಮಕ್ಕಳನ್ನ ಇದಕ್ಕೆ ಜೋಡಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಆದ ಕಾರಣ ಬಂದಂತಹ ವಿಶೇಷವಾಗಿ ಇವತ್ತು ಭಾಗವಹಿಸಿದಂತಹ ನಮ್ಮ ವಿದ್ಯಾರ್ಥಿ ಮಿತ್ರರನ್ನು ಮತ್ತು ಶಿಕ್ಷಕರನ್ನು ಯಾಕಂತೇಳಿದ್ರೆ ರಜೆ ಸಿಕ್ಕಿದ ಕೂಡಲೇ ಓಡುವಂಥವ್ರು ಇರುವ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮ ಅಂತ ಹೇಳುವ ದೃಷ್ಟಿಯಲ್ಲಿ ಬಂದಂತಹ ಎಲ್ಲ ನಮ್ಮ ಶಿಕ್ಷಕ ವೃಂದ ಮತ್ತು ಶಿಕ್ಷಕೇತರ ವೃಂದವನ್ನು ಕೂಡ ಆಡಳಿತ ಮಂಡಳಿಯ ಪರವಾಗಿ ಅಭಿನಂದಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಿಮ್ಮೆಲ್ಲರ ಪ್ರಾರ್ಥನೆ ಇರಲಿ, ನಿಮ್ಮೆಲ್ಲರ ಹಾರೈಕೆ ಇರಲಿ, ನಿಮ್ಮೆಲ್ಲರ ಬೆಂಬಲ ಶ್ರೀರಾಮ ಶಾಲೆ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.